ಜಮಖಂಡಿ ಬಾಲಕರ ಸರ್ಕಾರಿ ಪರಶುರಾಮ ಭಾವು ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನಡೆಯಿತು. ಸಮಾರಂಭವನ್ನು ಶಾಸಕ ಜಗದೀಶ್ ಗುಡುಗುಂಟಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರ ಸುರೇಶ್ ಎಸ್ ಬಿರಾದಾರ್ ಸೇರಿ ಹಲವರು ಭಾಗವಹಿಸಿದರು.
ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಕಡ್ಡಿ ಸರ್, ಆ ಕಾಲೇಜಿನ, ನಮ್ಮ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಬಿರಾದಾರ್ ಸರ್ ಅವರಿಂದ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟನೆ. ಉಪ ಖಜಾನೆ ಅಧಿಕಾರಿಗಳಾಗಿರ್ತಕ್ಕಂಥ ಬಿರಾದಾರ್ ಸರ್ ಅವರಿಂದ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಬಸವಜ್ಯೋತಿ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಗಿರಡ್ಡಿ ಸರ್ ಅವರಿಂದ ನಮ್ಮ ಕಾಲೇಜಿನ ರಾಮೂರ್ ಸರ್.
ಇವತ್ತಿನ ದಿವಸ ಜಮಖಂಡಿಯ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭ ಜರುಗಿತು. ನಾನು ಡಾಕ್ಟರ್ ಲಿಂಗಾನಂದ್ ಕೆ ಗವಿಮಠ್, ಜೀವಶಾಸ್ತ್ರ ಉಪನ್ಯಾಸಕ. ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಗುಡುಗುಂಟಿ ಅವರು ಆಗಮಿಸಿದ್ದರು ಹಾಗೂ ಡಾಕ್ಟರ್ ಟಿ.ಪಿ. ಗಿರಡ್ಡಿ ಅವರು, ಬಸವರಾಜ್ ಕಡ್ಡಿ ಅವರು ಹಾಗೂ ಉಪ ಖಜಾನೆಯ ಅಧಿಕಾರಿಯಾದಂಥ ಎಸ್.ಎಸ್. ಬಿರಾದರ್ ಅವರು ಆಗಮಿಸಿದ್ದರು. ವೇದಿಕೆಯ ಮೇಲೆ ನಮ್ಮ ಸಂಸ್ಥೆಯ ಪ್ರಾಚಾರ್ಯರಾದಂಥ ಸುರೇಶ್ ಬಿರಾದರ್ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಇವತ್ತಿನ ಕಾರ್ಯಕ್ರಮ ಮಕ್ಕಳು ದ್ವಿತೀಯ ಪಿಯುಸಿಯನ್ನು ಮುಗಿಸಿ ಮುಂದಿನ ಅಭ್ಯಾಸಕ್ಕಾಗಿ ಹೋಗ್ಬೇಕಾಗಿರ್ತದ. ಅವರೆಲ್ಲರನ್ನ ಬೀಳ್ಕೊಡ್ತಕ್ಕಂಥ ಒಂದು ಸಮಾರಂಭ. ಅವ್ರನ್ನೆಲ್ಲ ನಾವು ಹರಿಸಿ ಆಶೀರ್ವದಿಸಿ ಬೀಳ್ಕೊಡ್ತಾ ಇದ್ದೇವೆ. ಅದೇ ರೀತಿ ಆ ವಿದ್ಯಾರ್ಥಿಗಳು ತಮ್ಮ ಮುಂಬರುವ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಿ ಸಂಸ್ಥೆಗೆ ಕೀರ್ತಿ ತರುವುದರೊಂದಿಗೆ ಈ ತಾಲೂಕಿಗೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಕೀರ್ತಿವಂತರಾಗಲಿ ಅಂತ ಹೇಳಿ ಎಲ್ಲ ವೇದಿಕೆ ಮೇಲಿದ್ದಂತಹ ಗಣ್ಯರು ಆಶೀರ್ವಾದ ಮಾಡಿ ಇವತ್ತಿನ ದಿವಸ ಬೇಡ್ಕೊಳ್ಳಲಾಯಿತು. ನನ್ನ ಹೆಸರು ಡಾಕ್ಟರ್ ಲಿಂಗಾನಂದ್ ಕೆ ಗವಿಮಠ್.